ಮುನಿರತ್ನಗೆ ಮತ್ತೆ ಬಿಗ್ ಶಾಕ್, ಹೈಕೋರ್ಟ್ನಲ್ಲಿ ಅರ್ಜಿ ವಜಾ. ಈಗೇನ್ ಮಾಡ್ತಾರೆ Muniratna? bjp ಶಾಸಕ Muniratna ಅವರಿಗೆ ಹೈಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. ಶಾಸಕ Muniratna ಪ್ರಕರಣ ರದ್ದು ಕೋರಿ ಸಲ್ಲಿಸಿದ್ದ ಕ್ರಿಮಿನಲ್ ಅರ್ಜಿಯನ್ನ ವಜಾಗೊಳಿಸಿದೆ. ಹಾಗಾದ್ರೆ ಈಗೇನ್ ಮಾಡ್ತಾರೆ ಶಾಸಕ Muniratna? ಇತ್ತೀಚೆಗೆ ಡಿಸಿಎಂ DK Shivakumar ಅವರ ಮೇಲೆ ಬಹಿರಂಗ ಆರೋಪ ಮಾಡಿ ಕುಹಕವಾಡಿದ್ದ ಮುನಿರತ್ನಗೆ ಕಾನೂನು ಸಂಕಷ್ಟ ಬೆನ್ನಿರುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಶಾಸಕ Muniratna ಅವರ ಮೇಲೆ ಒಂದಲ್ಲ ಎರಡಲ್ಲ ಸಾಲು ಸಾಲು ಆರೋಪಗಳಿವೆ. ಆ ಆರೋಪಗಳ ಬೆನ್ನಲ್ಲೇ ಅವರು ಈಗಾಗಲೇ ಜೈಲು ಕಬ್ಬಿ ಎಣಿಸಿ ಈಗ ಬೇಲ್ ಮೇಲೆ ಹೊರಗಿದ್ದಾರೆ. ಹೀಗಿದ್ರು ಇತ್ತೀಚೆಗೆ ಡಿಕೆಶಿ ಅವರ ಮೇಲೆ ಗಂಭೀರ ಆರೋಪ ಮಾಡಿದ್ರು. ಬೆಂಗಳೂರಲ್ಲಿ ಕಳೆದ ಬುಧವಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲು ನಿಧಿಯ ದುರ್ಬಳಕೆ ಆರೋಪದ ಮೇಲೆ bjp ಪ್ರತಿಭಟನೆ ನಡೆಸುತ್ತಿತ್ತು. ಇದೇ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ Muniratna ಡಿಕೆಶಿ ವಿರುದ್ಧ ಕಟುವಾಗಿ ಟೀಕಿಸಿದ್ರು. ಜೊತೆಗೆ ನಾನು ಜೈಲಿಗೆ ಹೋಗೋಕೆ ಡಿಸಿಎಂ DK Shivakumar ಅವರೇ ಕಾರಣ ಅಂತೇಳಿ ಗಂಭೀರ ಆರೋಪವನ್ನು ಮಾಡಿದ್ರು. ಈ ನಟ್ಟು ಬೋಲ್ಟು ನಮ್ಮ ಚಿತ್ರರಂಗಕ್ಕಲ್ಲ, ಹಣ ನುಂಗುವವರನ್ನ ಲುಲು ಮಾಲ್ಗೆ ತೆಗೆದುಕೊಂಡು ಹೋಗಿ ಯಾರು ಹಣ ನುಂಗಿದ್ದಾರೋ ಅವರನ್ನ ಟೈಟ್ ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ನನ್ನ ಮೇಲೆ ಮತ್ತೆ ರೇಪ್ ಕೇಸ್ ಹಾಕಿಸಬೇಡಿ ಅಂತ ಹೇಳೋ ಮೂಲಕ ಡಿಸಿಎಂ DK Shivakumar ಅವರನ್ನ ಹಂಗಿಸಿದ್ರು.
ಶಿವಕುಮಾರ್ ಅವರೇ, ರೇಪ್ ಕೇಸ್ ಹಾಕ್ಬೇಡಿ, ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ. ಮೊನ್ನೆ ಎಲ್ಲ ಜೈಲಿಗೆ ಕಳ್ಸಿದ್ದೀರಿ, ಇನ್ನೂ ತಿರುಗಿ ನಿಮ್ಮನ್ನ ಮಾತಾಡಬೇಕು ಅಂತ ಅನ್ನಿಸಿದ್ರೇನೆ ಭಯ, ಯಾಕೆ ಜೈಲಿಗೆ ಕಳಿಸ್ಬಿಡ್ತೀರಾ ಅಂತ. ಈ ಸಾರಿ ಏನು ಕಳ್ಸಲ್ಲ ಅನ್ಕೊಂತೀನಿ, ಕಳಿಸ್ತೀರಾ? ನೀವು ನೋಡಿದ್ರೆ ನಿಮ್ ನೋಟನೇ ಭಯ ನನಗೆ.
ಆದ್ರೆ Muniratna ಹೀಗೆ ಡಿಸಿಎಂ DK Shivakumar ಅವರನ್ನ ಹಂಗಿಸಿದ ಕೇವಲ ಎರಡೇ ದಿನಕ್ಕೆ Muniratna ಅವರಿಗೆ ಹೈಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ. Muniratna ವಿರುದ್ಧದ ಸುಲಿಗೆ ವಂಚನೆ ಕೇಸ್ ರದ್ದುಪಡಿಸಲು ಹೈಕೋರ್ಟ್ ನಕಾರವೆತ್ತಿದೆ. ಆ ಮೂಲಕ Muniratna ಸಲ್ಲಿಸಿದ್ದ ಅರ್ಜಿಯನ್ನ ವಜಾಗೊಳಿಸಿದೆ. ಬಿಬಿಎಂಪಿ ತ್ಯಾಜ್ಯ ವಿಲೇವಾರಿ ಗುತ್ತಿಗೆದಾರ ಚೆಲುವರಾಜು ಸಲ್ಲಿಸಿದ್ದ ದೂರು ರದ್ದತಿಗೆ ಹೈಕೋರ್ಟ್ ನಿರಾಕರಿಸಿದೆ. ಶಾಸಕ Muniratna ಪ್ರಕರಣ ರದ್ದು ಕೋರಿ ಸಲ್ಲಿಸಿದ್ದ ಕ್ರಿಮಿನಲ್ ಅರ್ಜಿ ವಿಚಾರಣೆಯನ್ನು ನಡೆಸಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಪೀಠ ಅರ್ಜಿ ವಜಾಗೊಳಿಸಿ ಶುಕ್ರವಾರ ಆದೇಶ ಹೊರಡಿಸಿದೆ. ಹಾಗಾದ್ರೆ ಏನಿದು Muniratna ಪ್ರಕರಣ? ಗುತ್ತಿಗೆದಾರ ಚೆಲುವರಾಜು ಶಾಸಕ Muniratna ನನಗೆ ಕೊಲೆ ಬೆದರಿಕೆ, ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಆರೋಪಿಸಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ಗೆ ದೂರು ನೀಡಿದ್ರು. ಜೊತೆಗೆ ರಕ್ಷಣೆಗೂ ಮನವಿ ಮಾಡಿಕೊಂಡಿದ್ರು. ಜೀವ ಬೆದರಿಕೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಶಾಸಕ Muniratna ಸೇರಿ A2 ಮುನಿರತ್ನರ ಆಪ್ತ ಸಹಾಯಕ ವಿಜಯ್ ಕುಮಾರ್, A3 security Abhishek ಮತ್ತು A4 Vasant Kumar ಅಂತೇಳಿ ಉಲ್ಲೇಖಿಸಿದ್ರು. ಹೀಗಾಗಿ ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜಿಗೆ ಜೀವ ಬೆದರಿಕೆ ಹಾಕಿರುವ ಕೇಸ್ನಲ್ಲಿ ಶಾಸಕ ಮುನಿರತ್ನರನ್ನ ಬಂಧಿಸಲಾಗಿತ್ತು. Muniratna ನನ್ನನ್ನ ಅವಾಚ್ಯವಾಗಿ ನಿಂದಿಸಿ ಜಾತಿ ನಿಂದನೆ ಜೊತೆಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಗುತ್ತಿಗೆದಾರ ಆರೋಪ ಕೂಡ ಮಾಡಿದ್ರು. ಆ ಕುರಿತ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿತ್ತು. ಅಷ್ಟೇ ಅಲ್ಲದೆ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ನಲ್ಲಿ ಚೆಲುವರಾಜು ದೂರು ನೀಡಿದ್ರು. 2 ಎಫ್ಐಆರ್ ದಾಖಲಾಗ್ತಿದ್ದಂತೆ ಅಲರ್ಟ್ ಆಗಿದ್ದ ಪೊಲೀಸರು ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ನಂಗಲಿ ಗ್ರಾಮದ ಬಳಿ ಶಾಸಕ Muniratna ಅವರನ್ನ ಅರೆಸ್ಟ್ ಮಾಡಿದ್ರು. bjp ಶಾಸಕ ಮುನಿರತ್ನಗೆ ಸಾಲು ಸಾಲು ಕೇಸ್ಗಳೇ ಇದೀಗ ಸಂಕಷ್ಟವನ್ನ ತಂದೊಡ್ಡಿವೆ. ಜಾತಿ ನಿಂದನೆ, ಜೀವ ಬೆದರಿಕೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ಮುನಿರತ್ನಗೆ ಜಾಮೀನು ಸಿಕ್ಕಿತ್ತು. ಇನ್ನೇನು ಪರಪ್ಪನ ಅಗ್ರಹಾರ ಜೈಲಿಂದ ಮೈಮುರಿದು ಹೊರಗೆ ಬರಬೇಕು ಅನ್ನುವಷ್ಟರಲ್ಲೇ ಪೊಲೀಸರು ಮತ್ತೆ ಅರೆಸ್ಟ್ ಮಾಡಿದ್ರು.
ಅತ್ಯಾಚಾರ ಪ್ರಕರಣ ಮುನಿರತ್ನಗೆ ಸಂಕಷ್ಟವನ್ನ ತಂದೊಡ್ಡಿತ್ತು. ಹೀಗೆ ಸಾಲು ಸಾಲು ಪ್ರಕರಣಗಳಲ್ಲಿ ಅರೆಸ್ಟ್ ಆಗಿದ್ದ Muniratna ಕೊನೆಗೂ ಬೇಲ್ ಮೇಲೆ ಹೊರಗಿದ್ದಾರೆ. ಈ ನಡುವೆ ತಮ್ಮ ವಿರುದ್ಧದ ಸುಲಿಗೆ ವಂಚನೆ ಕೇಸ್ ರದ್ದುಪಡಿಸಲು ಹೈಕೋರ್ಟ್ ನಕಾರವೆತ್ತಿದೆ. ಆ ಮೂಲಕ Muniratna ಸಲ್ಲಿಸಿದ್ದ ಅರ್ಜಿಯನ್ನ ವಜಾಗೊಳಿಸಿದೆ. ಇದು Muniratna ಅವರಿಗೆ ಮುಂದಿನ ದಿನಗಳಲ್ಲಿ ಭಾರಿ ಸಂಕಷ್ಟವನ್ನ ತಂದೊಡ್ಡು ಎಲ್ಲ ಸಾಧ್ಯತೆಗಳನ್ನ ಜೀವಂತವಾಗಿರಿಸಿದೆ. ಹಾಗಾದ್ರೆ Muniratna ಅವರ ಮೇಲೆ ಕೇಳಿ ಬಂದಿರೋ ಈ ಪ್ರಕರಣಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.